ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 227 ಎಕರೆ ಒಂದು ಪ್ರೈಮ್ ಲೊಕೇಶನ್ನಲ್ಲಿರುವಂಥ ಒಂದು ಕಾಫಿ ತೋಟನ ನೋಡೋಕ್ಕೆ ಬಂದಿದ್ದೀವಿ. ನೋಡಿ, ನೋಡ್ತಿದ್ದೀರಾ, ಟಾರ್ ರೋಡ್ಗೆ 1 ಕಿಲೋಮೀಟರ್ ಫೇಸಿಂಗ್ ಬರುತ್ತೆ ಈ ಪ್ರಾಪರ್ಟಿದು. ಒಂದು ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಈ ಪ್ರಾಪರ್ಟಿ ಇದೆ. ಹಾಗೆ ಈ ತೋಟ Meadium condition ತೋಟ ಆಗಿದೆ, ಹೆವಿ ಕಂಡೀಷನ್ ಇಲ್ಲ. ಮತ್ತು ಒಂದು 10ರಿಂದ 15 ಕೋಟಿ ಬೆಲೆ ಬಾಳುವಂಥ ಮರಗಳಿದೆ. ಸಿಲ್ವರ್ ಮರಗಳು ಅಷ್ಟು ಪ್ರೈಸ್ ಇದೆ. ಹಾಗೆ ಇನ್ನು ಅದು ಬಿಟ್ಟು ಕಾಡು ಮರಗಳು ಕೂಡ ತುಂಬ ಬೆಲೆ ಬಾಳುವಂಥ ಮರಗಳಿದೆ. 75 to 80% level ಜಾಗ ಬರುತ್ತೆ. ಟಾರ್ ರೋಡ್ಗೆ 1 ಕಿಲೋಮೀಟ್ರ್ ಬರುತ್ತೆ. ಹಾಗೆ ಒಂದು ಒಳ್ಳೆ ಟೌನ್ ಬರುತ್ತೆ. ಆ ಟೌನಿಂದ ಬರೀ 4 ಕಿಲೋಮೀಟರ್ ದೂರದಲ್ಲಿ ಈ ಪ್ರಾಪರ್ಟಿ ಇದೆ. The best property ಅಂತ ಹೇಳ್ತೀನಿ. ಮೋಸ್ಟ್ ವರ್ತಬಲ್ ಪ್ರಾಪರ್ಟಿ ಇದು. ತುಂಬ ಚೆನ್ನಾಗಿದೆ. 1.5ರಿಂದ 2 ವರ್ಷ ನೀಟಾಗಿ ಮೇಂಟೈನ್ ಮಾಡಿದ್ರೆ ಟಾಪ್ ಕಂಡೀಷನ್ ಎಸ್ಟೇಟ್ ಆಗುತ್ತೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವು ಇವಾಗ ನೋಡ್ತಿದ್ದೀರಾ. ಬೆಸ್ಟ್ ಪ್ರಾಪರ್ಟಿ, ಬೆಸ್ಟ್ ಲೊಕೇಶನ್ನು, ಒಳ್ಳೆ ಸಾಯಿಲು. ಈ ಏರಿಯಾದಲ್ಲಿ 60ರಿಂದ 80 ಇಂಚ್ ಮಳೆ ಆಗುತ್ತೆ. ಮತ್ತು ಈ ತೋಟಕ್ಕೆ ಬೆಲೆ ಹೇಳೋದಾದರೆ ಒಂದು ಎಕರೆಗೆ 30 ಲಕ್ಷ ಫೈನಲ್ ಹೇಳ್ತಿದ್ದಾರೆ ಸೆಲ್ಲರ್. ಇದು 3 ಜನ ಓನರ್ ಇದ್ದಾರೆ. ಸೊ ವರ್ತಬಲ್, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಅಂದರೆ ಒಂದು ಚಿಕ್ಕ ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ. ಅಂದರೆ ಪ್ರೈಮ್ ಪ್ರಾಪರ್ಟಿ, ಒಳ್ಳೆ ಲೊಕೇಶನಲ್ಲಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಬರುತ್ತೆ. ಹಾಗೆ ಹಾಸನಿಂದ ಕೂಡ ಈ ಪ್ರಾಪರ್ಟಿಗೆ 50 ಕಿಲೋಮೀಟ್ರ್ ಆಗುತ್ತೆ. ಸಕಲೇಶ್ಪುರದಿಂದನೂ ಹತ್ತತ್ರ 50 ಕಿಲೋಮೀಟ್ರ್ ಆಗುತ್ತೆ. ಬೆಸ್ಟ್ ಲೊಕೇಶನ್ನು. ನೀವು ಇವಾಗ್ಲೂ ಆ ಪ್ರಾಪರ್ಟಿನ ಒಂದು 20-20 ಎಕರೆ ಡಿವೈಡ್ ಮಾಡಿ ಏನಾದ್ರು ಕೊಟ್ಬಿಟ್ರೆ 40-45 ಲಕ್ಷ ತನಕ ಹೋಗುತ್ತೆ. ಸೊ ಹಾಗಾಗಿ ಒಳ್ಳೆ ಪ್ರಾಪರ್ಟಿ ಇದು. ದೊಡ್ಡ ಇನ್ವೆಸ್ಟರ್ಸ್ ಯಾರಾದರೂ ಇದ್ದರೆ ಇದು the best ಅಂತ ಹೇಳ್ತೀನಿ. ಡೈರೆಕ್ಟ್ ಓನರ್ ಹತ್ರನೇ ನಾನು ಸಿಟ್ಟಿಂಗ್ ಮಾಡಿಸ್ಕೊಡ್ತೀನಿ. ಲೇಬರ್ ಲೈನಿಂದ ಹಿಡಿದು ಬಂಗ್ಲೋಯಿಂದ ಹಿಡಿದು ಪ್ರತಿಯೊಂದು ಇದೆ. ಬಟ್ ತೋಟ ಮಾತ್ರ Meadium condition ಆಗಿದೆ. ಹಾಗೆ ಹೇಳಿದ್ನಲ್ಲ ನಿಮಗೆ 10ರಿಂದ 15 ಕೋಟಿ ಸಿಲ್ವರ್ ಟಿಂಬರೇ ಇದೆ. ಇನ್ನು ಈ ಏರಿಯಾದಲ್ಲಿ ಪೆಪ್ಪರ್ ಅಂತೂ ತುಂಬ ಅದ್ಭುತವಾಗಿ ಬರುತ್ತೆ. ಅರೇಬಿಕಾ ಪ್ಲಾಂಟೇಷನ್ಗೂ ಕೂಡ ತುಂಬ ಚೆನ್ನಾಗಿದೆ ಈ ಏರಿಯಾ. ಮತ್ತು ರೋಬಸ್ಟ್ಗೂ ಕೂಡ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿಯ ಪಕ್ಕದಲ್ಲೇ 50 ಎಕರೆ ಬಡ ಫ್ರೂಟ್ದು ಎಸ್ಟೇಟ್ ಮಾಡಿದ್ದಾರೆ. ಸೊ ಅವರು ಬೆಂಗಳೂರಿಂದ ಬಂದು ಪ್ರಾಪರ್ಟಿ ತೊಗೊಂಡಿದ್ದಾರೆ. ಒಳ್ಳೆ ಏರಿಯಾ ಮತ್ತು ಲೆವೆಲ್ ಏರಿಯಾ. ಲೆವೆಲ್ ಜಾಗಗಳು ದೊಡ್ಡ ಬೌಂಡ್ರಿ ಸಿಗೋದು ತುಂಬಾ ಕಷ್ಟ. ಬಟ್ ಇದು ಒಳ್ಳೆ ಪ್ರಾಪರ್ಟಿ. ಎಲೆಕ್ಟ್ರಿಸಿಟಿ, ವಾಟರ್ ಸೋರ್ಸ್ ಪ್ರತಿಯೊಂದು ಇದೆ. ಡ್ರೈಯಿಂಗ್ ಯಾರ್ಡ್ ಇದೆ, ಲೇಬರ್ ಲೈನ್ ಇದೆ, ಮ್ಯಾನೇಜರ್ ಹೌಸ್ಗಳಿದೆ. ಡೆವಲಪ್ ಮಾಡ್ಕೊಳ್ಳೋಕ್ಕೆ ತುಂಬ ಒಳ್ಳೆ ಪ್ರಾಪರ್ಟಿ. ಎಲ್ಲ ಕಡೆ ರೋಡ್ ವ್ಯವಸ್ಥೆ ಇದೆ. ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಾನು ಪರ್ಸ್ನಲಾಗಿ ಹೇಳ್ತಿದ್ದೀನಿ, ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ತುಂಬ ವರ್ತ್ ಪ್ರಾಪರ್ಟಿ. ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ ಇದು ತುಂಬ ಸೂಕ್ತವಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇರುತ್ತೆ, ದಯವಿಟ್ಟು ಕಾಲ್ ಮಾಡ್ಬೋದು. ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಮತ್ತು Nimma dream properties YouTube channel ಬರ್ತಿರುವಂಥ property ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.
మాకు సంతోషం.